ಇದ್ದಾರೆ. ನಾವು ಕಾಂಗ್ರೆಸ್ ಅರವತ್ತೈದು ವರ್ಷ ಆಳ್ವಿಕೆ ಮಾಡಿ ಏನ್ ಮಾಡಿದ್ದಾರೆ, ಈ ಹತ್ತು ವರ್ಷಗಳ ಎಷ್ಟು ಬದಲಾವಣೆ ಆಗಿದೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಗಮನಿಸಬೇಕು. ಅದರಿಂದ ದಯವಿಟ್ಟು ಇಲ್ಲಿರ್ತಕ್ಕಂಥ ಮಹಿಳೆಯರೆಲ್ಲರೂ ಕೂಡ ಧರ್ಮಸ್ಥಳ ಸಂಘದಲ್ಲಿ ಸದಸ್ಯರಾಗಿದ್ದೀರಾ, ನೀವೆಲ್ಲರೂ ಕೂಡ ಸಾಲ ಪಡಿತಾ ಇದ್ದೀರಾ, ನಿಜವಲ್ಲ? ಅಂತ ಮಹಾನುಭಾವ್ರನ್ನ ಏನಾದ್ರೂ ರಾಜ್ಯಸಭಾ ಮೆಂಬರ್ ಮಾಡಿದ್ದಾರೆ ಅಂತಂದ್ರೆ ಅದು ಮೋದಿ ಅವರು ಗುರುತಿಸಿ ಮಾಡಿದಂತವ್ರು. ಅದರಿಂದ ನಾವೆಲ್ಲರೂ ಕೂಡ ಇವತ್ತು ಇಲ್ಲಿ ಏನ್ ಎನ್ ಡಿ ಎ ಅಭ್ಯರ್ಥಿ ಆದ ಆಗಿದ್ದಾರೆ ಅಂತ ಅಭ್ಯರ್ಥಿ ಆದಂತ ಮಲ್ಲೇಶ್ ಬಾಬು ನಂಬರ್ ಎರಡು ತೆನೆ ಹೊತ್ತ ರೈತೆ ರೈತ ಮಹಿಳೆ. ಕಾರಣ ಇಷ್ಟೇ, ನಾವೆಲ್ಲರೂ ಕೂಡ ಯಾರನ್ನ ಕೇಳಿದ್ರು ಕೂಡ ಈ ಸಾರಿ ಯಾರಿಗೆ ಚುನಾ ಮತ ಅಂತಂದ್ರೆ ಮೋದಿಗೆ, ಮೋದಿಗೆ, ಮೋದಿಗೆ ಅಂತ ಹೇಳ್ತಾರೆ. ಆದ್ರೆ ನಾವೆಲ್ಲರೂ ಕೂಡ ಕನ್ವಿನ್ಸ್ ಮಾಡಿ ಹೇಳ್ಬೇಕಾಗತ್ತೆ. ಮೂರು ಕ್ಷೇತ್ರಗಳಲ್ಲಿ ಜೆ ಡಿ ಎಸ್ಗೆ ಅಲಯನ್ಸ್ ಕೊಟ್ಟಿದ್ದಾರೆ. ಅದರಿಂದ ಇಲ್ಲಿ ತೆನೆ ಹೊತ್ತ ರೈತ ಮಹಿಳೆ ಇರ್ತಾರೆ. ದಯವಿಟ್ಟು ನಾವೆಲ್ಲರೂ ಕೂಡ ತೆನೆ ಹೊತ್ತ ರೈತ ಮಹಿಳೆಗೆ ಮತ ನೀಡಬೇಕು ಅಂತಕ್ಕಂಥ ಮಾತನ್ನ ಹೇಳ್ಬೇಕು. ನಾನು ಒಂದೇ ಒಂದು ವಿಚಾರವನ್ನು ಹೇಳಿ ನನ್ನ ಭಾಷಣವನ್ನು ಮುಗಿಸ್ತೇನೆ. ನ- ನಮ್ಮಲ್ಲಿ ಈ ಎರಡೇ ದಿವಸ ಅವಕಾಶ ಇರ್ತಕ್ಕಂಥದ್ದು, ಮೂರನೇ ದಿವಸ ಪೋಲಿಂಗ್. ದಯವಿಟ್ಟು ಎಲ್ಲರೂ ಕೂಡ ಸೀರಿಯಸ್ ಆಗಿ ಯೋಚನೆ ಮಾಡಿ. ಯಾಕೆಂತಂದ್ರೆ ಇದು ಚುನಾವಣೆ, ದೇಶದ ಚುನಾವಣೆ. ನಾವೆಲ್ಲರೂ ಕೂಡ ನಮ್ಮ ನಮ್ಮೂರಲ್ಲಿ ನಮ್ಮೂರಲ್ಲಿ ಇದ್ದು ನಾವು ಕೆಲಸ ಮಾಡ್ಬೇಕಾಗತ್ತೆ. ಕಾರಣ ಇಷ್ಟೇ, ನಮ್ಮೂರಲ್ಲಿ ಬೂತಲ್ಲಿ ನಾವು ಮೆಜಾರಿಟಿ ಕೊಡಿಸ್ಬೇಕು ಅಂತ ಎಲ್ಲರೂ ಕೂಡ ಚಾಲೆಂಜ್ ಮಾಡ್ಕೋಬೇಕು. ಬೇರೆ ಊರಲ್ಲಿ ಏನಾಗ್ತದೆ ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ದಯವಿಟ್ಟು ಎಲ್ಲರೂ ಕೂಡ ಊರಲ್ಲೇ ಇದ್ದು ನಾಳೆ ನಾಳೆದ್ದು ಎರಡು ದಿವಸ ಕೂಡ ಸಾಯಂಕಾಲ ಐದು ಗಂಟೆವರೆಗೂ ಇದ್ದು ಎಲ್ಲರೂ ಕೂಡ ಮತ ನೀಡಿಸ್ಬೇಕು. ಶಾಸಕರು ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವಾಸಣ್ಣವ್ರಿಗೆ ಧನ್ಯವಾದಗಳು. ದಯವಿಟ್ಟು ಎಲ್ಲ ಹಾಸನಲ್ಲಿ ಹಾಸಿ.